ಅದು ಯಾರೂ ಓಡಾಡದಂತಹ ಮಧ್ಯರಾತ್ರಿಯ ಸಮಯ. ಕಸ ಹಾಕೋಕೆ ಅಂತ ಕಸದ ಲಾರಿ ಬಳಿ ಬಂದವನಿಗೆ ಶಾಕ್ ಕಾದಿತ್ತು. ಅವನು ಸೀದಾ ಕಂಡಿದ್ದು ಯುವತಿಯ ಡೆಡ್ ಬಾಡಿ. ಮೃತದೇಹ ಕಂಡವನೇ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದ. ಅಷ್ಟಕ್ಕೂ ಆ ಕೊಲೆ ಮಾಡಿದ್ಯಾರು, ಅಲ್ಲಿ ಮೂಟೆ ಕಟ್ಟಿ ಎಸ್ತಿದ್ದಾದ್ರೂ ಯಾರು? ಈ ಕುರಿತಾದಂತಹ ಒಂದು ಕ್ರೈಮ್ ಥ್ರಿಲ್ಲರ್ ಸ್ಟೋರಿ ಎಲ್ಲಿದೆ.
ಅತ್ಯಾಚಾರವೆಸಗಿ ಯುವತಿಯನ್ನ ಕೊಲೆ ಮಾಡಿದ್ನ ನರಹಂತಕ. ಕೊಲೆ ಮಾಡಿ ಮೂಟೆ ಕಟ್ಟಿ ಕಸದ ಲಾರಿಗೆ ಹಾಕಿದ ಕ್ರಿಮಿನಲ್. ಬೈಕ್ನಲ್ಲಿ ಒಬ್ಬನೇ ಬಂದು ಮೂಟೆ ಇಟ್ಟು ಹೋಗಿರೋ ಕೊಲೆಗಾರ. ನಿನ್ನೆ ಮಧ್ಯರಾತ್ರಿ 1:45 ಸಮಯ. ಸಾರ್ವಜನಿಕರೊಬ್ಬ ಕಸ ಹಾಕೋಕೆ ಅಂತ ಕಸದ ಲಾರಿ ಬಳಿ ಹೋಗಿದ್ದಾನೆ. ಕಸದ ಲಾರಿಯಲ್ಲಿದ್ದ ಮೂಟೆ ಮೇಲೆ ಅನುಮಾನ ಬಂದು ಮೂಟೆಯ ಗಂಟು ಬಿಚ್ಚಿ ನೋಡಿದಾಗ ಹುಡುಗಿಯ ತಲೆ ಕಂಡಿದೆ. ಅದನ್ನ ಕಂಡವನೇ ಎದ್ನೋ ಬಿದ್ನೋ ಅಂತ ಓಡೋಡಿ ಬಂದು ಹತ್ತಿರದಲ್ಲೇ ಇದ್ದ ಪೊಲೀಸ್ ಠಾಣೆಗೆ ವಿಚಾರ ಮುಟ್ಟಿಸಿದ್ದ. ಇದೇನಪ್ಪ ಗ್ರಹಚಾರ ಅಂತ ಪೊಲೀಸರು ಬಂದು ನೋಡಿದಾಗ ಯುವತಿ ಕೊಲೆಯಾಗಿರೋದು ಕನ್ಫರ್ಮ್ ಆಗಿತ್ತು. ಇಷ್ಟೆಲ್ಲ ಘಟನೆ ನಡೆದಿದ್ದು bengaluru ಇನ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಅಷ್ಟೊತ್ತಲ್ಲಿ ಎಫ್ಎಸ್ಎಲ್ ಟೀಮ್, ಸೋಕೋ ಟೀಮ್ ಕರೆಸಿ ಕ್ರೈಮ್ ಸೀನ್ನಲ್ಲಿನ ಎವಿಡೆನ್ಸ್ ಸಂಗ್ರಹಿಸಿ ಮೃತದೇಹವನ್ನ ಪೋಸ್ಟ್ ಮಾರ್ಟಂಗೆ ಕಳಿಸೋ ಕೆಲಸ ಮಾಡಲಾಗಿತ್ತು. ಅಕ್ಕಪಕ್ಕದ ಸಿಸಿಟಿವಿಗಳನ್ನ ತಡಕಾಡಿದ ಪೊಲೀಸರಿಗೆ ಕೊಲೆ ಮಾಡಿದ ಬಳಿಕ ಯುವತಿಯ ಮೂಟೆ ಕಟ್ಟಿ ಸ್ಕೂಟರ್ನಲ್ಲಿ ಇಟ್ಕೊಂಡು ಕಸದ ಲಾರಿ ಬಳಿ ಲಾರಿಯ ಒಳಗೆ ಹಾಕಿ ಎಸ್ಕೇಪ್ ಆಗಿರೋದು ಪತ್ತೆಯಾಗಿದೆ. ಕೊಲೆಯಾದ ಯುವತಿ ಅರ್ಬನ್ ಕಂಪನಿಯ ಟಿ ಶರ್ಟ್ ಧರಿಸಿದ್ದಾಳೆ. 25ರಿಂದ 30 ವರ್ಷ ವಯಸ್ಸಿರಬಹುದು. ಅದನ್ನ ಹೊರತುಪಡಿಸಿದ್ರೆ ಯುವತಿಯ ಹೆಸರು, ವಿಳಾಸ, ಕೆಲಸ ಮಾಡ್ತಿದ್ದ ಸ್ಥಳವಾಗಲಿ ಪತ್ತೆಯಾಗಿಲ್ಲ. ಯುವತಿಯ ಬಗ್ಗೆ ಯಾವುದೇ ಸಣ್ಣ ಮಾಹಿತಿಗಳೂ ಕೂಡ ಲಭ್ಯವಾಗಿಲ್ಲ.
ಈಗ ನಿನ್ನೆ ರಾತ್ರಿ ಒಂದು ಘಟನೆ ನಡೆದ ಪ್ರಕಾರ ಇಲ್ಲಿ ಒಂದು ಡೆಡ್ ಬಾಡಿ ಕಸದ ಲಾರಿನಲ್ಲಿ ನಮಗೆ ರಾತ್ರಿ ಗೊತ್ತಾಗಿದೆ. ಸುಮಾರು 1ರಿಂದ 3 ಗಂಟೆ ಮಧ್ಯ ಸಮಯದಲ್ಲಿ ಯಾರೋ ಒಬ್ಬರು ಬಂದು ಒಂದು ಚೀಲದಲ್ಲಿ ಕಟ್ಟಿದ ಹೆಣ್ಮಗಳ dead body, somewhere around 25 to 30 years ಮಧ್ಯದಲ್ಲಿ ವಯಸ್ಸಿರ್ಬೋದು. ಅವ್ರದ್ದು ಡೆಡ್ ಬಾಡಿ ಚೀಲದಲ್ಲಿ ಕಟ್ಟಿ ಕಾಲು ಕುತ್ತಿಗೆಗೆ ಕಟ್ಟಿದ್ದು ನಮಗೆ ಗೊತ್ತಾಗಿದೆ. ಇಲ್ಲಿ ಬಾಡಿನಲ್ಲಿ ಸಿಕ್ಕಿದೆ. ಟ್ರಕ್ ಆಮೇಲೆ ಈ BBMP ಕಸದ ಟ್ರಕ್ ಡ್ರೈವರ್ ಯಾರಿದ್ದಾರೆ ಅವ್ರು ನೋಡಿ ನಮಗೆ ಮಾಹಿತಿ ಕೊಟ್ಟಿದ್ರು. ಅದ್ರ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ, murder ಕೇಸು ಆ್ಯಂಡ್ ಇನ್ವೆಸ್ಟಿಗೇಷನ್ ಮುಂದುವರೆದಿದೆ.
ಇನ್ನು ಯುವತಿಯ ಒಳ ಉಡುಪುಗಳು ಮೈಮೇಲೆ ಇರಲಿಲ್ಲವಾದ್ದರಿಂದ ಹಂತಕ ಕೊಲೆಗೂ ಮುನ್ನ ಅತ್ಯಾಚಾರವೆಸಗಿರೋ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಬೇರೆಲ್ಲೋ ಕೊಲೆ ಮಾಡಿ ಚನ್ನಮ್ಮನಕೆರೆ ಅಚ್ಚುಕಟ್ಟುವಿನ ಕಸದ ಲಾರಿ ಒಳಗೆ ಬಿಸಾಕಿರೋ ಸಾಧ್ಯತೆ ಇದೆ. ಸಿಸಿಟಿವಿ ದೃಶ್ಯಗಳ ಆಧಾರದ ಮೇಲೆ ಹಂತಕನ ಪತ್ತೆಗೆ ಸಿಕೆ ಅಚ್ಚುಕಟ್ಟು ಇನ್ಸ್ಪೆಕ್ಟರ್ ಗಿರೀಶ್ ನಾಯ್ಕ್ ನೇತೃತ್ವದಲ್ಲಿ 2 ಟೀಮ್ ರಚಿಸಲಾಗಿದೆ. ಪೋಸ್ಟ್ ಮಾರ್ಟಂ ಬಳಿಕ ಅತ್ಯಾಚಾರ ಆಗಿದ್ಯಾ ಅಂತ ವೈದ್ಯರು ದೃಢಪಡಿಸಬೇಕಾಗಿದೆ. ಯುವತಿಯನ್ನ ಕೊಂದು ಮೂಟೆ ಕಟ್ಟಿ ಕಸದ ಲಾರಿಗೆ ಹಾಕಿದ ಹಂತಕನ ಹೆಡೆಮುರಿ ಕಟ್ಟಿ ಆ ಯುವತಿಯ ಆತ್ಮಕ್ಕೆ ಶಾಂತಿ ದೊರಕಿಸಿಕೊಡಬೇಕಾದ ಹೊಣೆ ಪೊಲೀಸರ ಮೇಲಿದೆ. Ajay Kumar, crime bureau, guarantee news.